ಸೌಜನ್ಯನ ತಾಯಿಯವರನ್ನ ಅವಳು ಇವಳು ಅಂತ ಹೇಳಿ ಹೇಳ್ತಾನೆ. ಆಕೆ ಅವಳನ್ನ ನಾರ್ಕೋ ಅನಾಲಿಸ್ಟ್ಗೆ ಒಳಪಡಿಸಿದ್ರೆ ಎಲ್ಲ ಸತ್ಯ ಬಯಲಾಗ್ಬಿಡತ್ತೆ ಅಂತ ಹೇಳ್ಬಿಟ್ಟು ಬೊಗಳ್ತಾನೆ. ನಾನು ಈ ವರ್ಡ್ಸ್ ಎಲ್ಲ ಯೂಸ್ ಮಾಡಬಾರ್ದು, ಆದ್ರೆ ಬೇಜಾರಾಗತ್ತೆ. ಒಂದು ಹೆಣ್ಮಗಳನ್ನ, ಅದ್ರಲ್ಲೂ ತನಗಿಂತ ವಯಸ್ಸಲ್ಲಿ ಹಿರಿಯಲ ಹಿರಿಯರಾದವರನ್ನ ಈ ವಸಂತ ಗಿಳಿಯಾರು ಅವಳು ಇವಳು ಅಂತ ಮಾತಾಡಿದ್ ಮಾತ್ರ ಬಹಳ ಕೋಪ ಬಂತು. ಎದುರುಗಡೆ ಇರೋ ಆಂಕರ್ ಕೋಪ ಬಂತೋ ಇಲ್ವೋ ಗೊತ್ತಿಲ್ಲ, ಆರ್ ಕನ್ನಡದ ಮಹಾತಾಯಿ ಆಕೆ. ಆದ್ರೆ ನನಗ್ ಮಾತ್ರ ನೋಡೋ ನನಗ್ ಮಾತ್ರ ಸಿಕ್ಕಾಪಟ್ಟೆ ಕೋಪ ಬಂತು. ಅಷ್ಟ್ ದೊಡ್ಡ ಚಾನೆಲ್ ಅಲ್ಲಿ ಕೂತ್ಕೊಂಡು ಅವಳು ಇವಳು ಅಂತ ಮಾತಾಡ್ತಾನಲ್ಲ ವಸಂತ ಗಿಳಿಯಾರ್, ಇವನು ಇವನಿಗೆ ನಾಚಿಕೆ ಆಗಲ್ವಾ? ಮಾನ ಮರ್ಯಾದೆ ಇಲ್ವಾ? ಇವನು ಒಂದು ಹೆಣ್ಣಿನ ಗರ್ಭದಿಂದನೇ ಬಂದಿರೋದಲ್ವಾ? ಇವನ್ಗೆ ಒಂದು ತಾಯಿಗೆ ಗೌರವ ಕೊಡ್ಬೇಕು ಅನ್ನೋದು ಗೊತ್ತಾಗಲ್ವಾ? ಆಕೆಗೆ ನೋವಿರಲ್ವಾ? ಇವನಿಗೆ ಸಿಕ್ಕಾಪಟ್ಟೆ ನೋವಾಗ್ಬಿಟ್ಟಿದ್ಯಾ? ಸೌಜನ್ಯ ಅತ್ಯಾಚಾರ ಆಗಿ ಈಗ ಇಲ್ಲಿ ಇಲ್ದೇ ಇರುವಂತ ವಿಚಾರ, ಆಕೆ ಒಟ್ಟಿಗೆ ಇಲ್ದೇ ಇರೋದು, ಆಕೆಯ ತಾಯಿಗೆ ಕರುಳ ಬಳ್ಳಿಯನ್ನ ಕಳ್ಕೊಂಡ ತಾಯಿಗಿಂತ ಹೆಚ್ಚು ಈ ವಸಂತ ಗಿಳಿಯಾರ್ಗೆ ನೋವಾಗಿದೆ. ಸ್ನೇಹಿತರೆ, ಆಪರೇಷನ್ ಬಂಗ್ಲಗುಡ್ಡ, ಬಂಗ್ಲಗುಡ್ಡ ರಹಸ್ಯ, ಹೀಗೆ ಮೂರು ದಿನದಿಂದ ಸ್ಟೋರಿ ಮೇಲ್ ಸ್ಟೋರಿ ಮಾಧ್ಯಮದವರು ಮಾಡ್ತಾ ಇದ್ದಾರೆ. ಬಹಳ ಒಳ್ಳೆ ವಿಚಾರ. ಕ್ಯಾಮ್ರಾ ಹಿಡ್ಕೊಂಡು ಅವರ ಅವರು ಅಷ್ಟು ದೂರ ಬಂದು ರಿಪೋರ್ಟ್ ಕೊಡ್ತಾ ಇರೋದಕ್ಕೆ ನಮ್ಗೆಲ್ಲ ಏಳು ತಲೆಬುರುಡೆಗಳು ಸಿಕ್ಕಿವೆ, ಮೇಲ್ನೋಟಕ್ಕೆ ಗಂಡಸರದ್ದು ಅಂತ ಗೊತ್ತಾಗಿದೆ ಅಂತ ಹೇಳಿ ಇವತ್ತೊಂದು ಹೆಡ್ಲೈನ್ ನೋಡಿದೆ ಚಾನಲಲ್ಲಿ. ಶಾಕ್ ಆಗೋಯ್ತು ನನ್ಗೊಂದು ನಿಮಿಷ. ಆದ್ರೆ ಜನ ನಂಬಿಡ್ತಾರ್ ಕಣ್ರಿ ಇದನ್ನ. ಅಲ್ಲ, ಅದಕ್ಕೆ ದೇಹ ಇದ್ರೆ ಕಂಡಿಡಿಬೋದು ಜನನಾಂಗ ನೋಡ್ಬಿಟ್ಟು, ಅದು ಗಂಡೋ ಹೆಣ್ಣೋ ಅಥವಾ ಮಂಗಳಮುಖಿನೋ ಅಂತ. ಆದ್ರೆ ಇವ್ರು ಒಂದ್ ತಲೆಬುರುಡೆ ನೋಡ್ಬಿಟ್ಟು ಯಾವುದೇ ಪರೀಕ್ಷೆಗೆ ಒಳಪಡದ ಒಂದು ತಲೆಬುರುಡೆಯನ್ನ ನೋಡಿ ನಿನ್ನೆ ಸಿಕ್ಕಿರುವಂತಹ ತಲೆಬುರುಡೆಯನ್ನ ಇವತ್ತು ತಕ್ಷಣಕ್ಕೇನೆ ಅದು ಗಂಡಸರದ್ದು ಅಂತ ಹೇಗೆ ಪ್ರಚಾರ ಮಾಡ್ತಾ ಇದ್ದೀರಿ ಟಿವಿಯಲ್ಲಿ? ನಿಮ್ಮನ್ನ ಆರೂವರೆ ಕೋಟಿ ಕನ್ನಡಿಗರು ನೋಡ್ತಾ ಇದ್ದಾರೆ, ಗಮನಿಸ್ತಾ ಇದ್ದಾರೆ. ಎಲ್ರು ದಡ್ರಲ್ಲ, ಕಿವಿಗೆ ಲಾಲ್ ಬಾಗ್ ಇಡೋದು ಬೇಡ, ಇಲ್ಲ ಅಂದ್ರೆ ಮಂಗ್ಳೂರ್ ಸೈಡ್ ಇದೀವಿ ಅಂತ ಮಂಗ್ಳೂರ್ ಮಲ್ಗೆ ಮುಡ್ಸೋದು ಬೇಡ. ಹೇಗ್ ಗೊತ್ತಾಗತ್ತೆ? ಪಲೆ ಪಳೆಯುಳಿಕೆ ಸಿಕ್ಕಿದೆ ಅನ್ನೋದನ್ನ ನೀವು ವರದಿ ಮಾಡ್ಬೇಕೇ ಹೊರತು ಅದು ಗಂಡೋ ಹೆಣ್ಣೋ ಮಂಗಳಮುಖಿನೋ ಅಂತ ನೀವು ಹೇಗ್ ಜಡ್ಜ್ ಮಾಡಿದ್ರಿ? ಮಾಧ್ಯಮದವ್ರಿಗೆ ಜವಾಬ್ದಾರಿ ಅನ್ನೋದೇ ಹೊರಟೋಗಿದೆ, ಕಂಪ್ಲೀಟ್ ಆಗಿ ಹೊರಟೋಗಿದೆ. ಬಹಳ ಬೇಜಾರ್ ಅನ್ಸತ್ತೆ ಈ ರೀತಿಯಾದ ವರದಿಗಳನ್ನ ನೋಡ್ತಾ ಇದ್ರೆ. ರಹಸ್ಯ ಬಂಗ್ಲಾಗುಡ್ಡ, ಇನ್ನೊಬ್ಬ ಯಾರೋ ಬಂದ್ಬಿಟ್ಟು ನಾನ್ ಪತ್ರಕರ್ತ ಅಂತ ನಿನ್ನೆ ಹೇಳಿದ್ದ, ಸೂಸೈಡ್ ಪಾಯಿಂಟ್ ಅಂತ. ಈ ತರ ತಲೆ ಹರಟೆಗಳೇ ಜಾಸ್ತಿ ಆಗೋಗಿದ್ದಾರೆ. ಇದೇ ತಲೆ ಹರಟೆ ಒಂದ್ ಚಾನೆಲ್ ಆರ್ ಕನ್ನಡದಲ್ಲಿ ಕುತ್ಕೊಂಡು ಒಂದು ಹೆಣ್ಮಗಳ ಒಂದ್ ಹೆಣ್ಮಗಳು ಇಂಟರ್ವ್ಯೂ ಮಾಡ್ತಾಳೆ. ಆವಾಗ ಹೇಳ್ತಾನೆ, ಸೌಜನ್ಯನ ತಾಯಿಯವರನ್ನ ಅವಳು ಇವಳು ಅಂತ ಹೇಳಿ ಹೇಳ್ತಾನೆ. ಆಕೆ ಅವಳನ್ನ ನಾರ್ಕೋ ಅನಾಲಿಸ್ಟ್ಗೆ ಒಳಪಡಿಸಿದ್ರೆ ಎಲ್ಲ ಸತ್ಯ ಬಯಲಾಗ್ಬಿಡತ್ತೆ ಅಂತ ಹೇಳ್ಬಿಟ್ಟು ಬೊಗಳ್ತಾನೆ.
ನಾನು ಈ ವರ್ಡ್ಸ್ ಎಲ್ಲ ಯೂಸ್ ಮಾಡಬಾರ್ದು, ಆದ್ರೆ ಬೇಜಾರಾಗತ್ತೆ. ಒಂದು ಹೆಣ್ಮಗಳನ್ನ, ಅದ್ರಲ್ಲೂ ತನಗಿಂತ ವಯಸ್ಸಲ್ಲಿ ಹಿರಿಯಲ ಹಿರಿಯರಾದವರನ್ನ ಈ ವಸಂತ ಗಿಳಿಯಾರು ಅವಳು ಇವಳು ಅಂತ ಮಾತಾಡಿದ್ ಮಾತ್ರ ಬಹಳ ಕೋಪ ಬಂತು. ಎದುರುಗಡೆ ಇರೋ ಆಂಕರ್ ಕೋಪ ಬಂತೋ ಇಲ್ವೋ ಗೊತ್ತಿಲ್ಲ, ಆರ್ ಕನ್ನಡದ ಮಹಾತಾಯಿ ಆಕೆ. ಆದ್ರೆ ನನಗ್ ಮಾತ್ರ, ನೋಡೋ ನನಗ್ ಮಾತ್ರ ಸಿಕ್ಕಾಪಟ್ಟೆ ಕೋಪ ಬಂತು. ಅಷ್ಟ್ ದೊಡ್ಡ ಚಾನೆಲ್ ಅಲ್ಲಿ ಕೂತ್ಕೊಂಡು ಅವಳು ಇವಳು ಅಂತ ಮಾತಾಡ್ತಾನಲ್ಲ ವಸಂತ ಗಿಳಿಯಾರ್, ಇವನು ಇವನಿಗೆ ನಾಚಿಕೆ ಆಗಲ್ವಾ? ಮಾನ ಮರ್ಯಾದೆ ಇಲ್ವಾ? ಇವನು ಒಂದು ಹೆಣ್ಣಿನ ಗರ್ಭದಿಂದನೇ ಬಂದಿರೋದಲ್ವಾ? ಇವನ್ಗೆ ಒಂದು ತಾಯಿಗೆ ಗೌರವ ಕೊಡ್ಬೇಕು ಅನ್ನೋದು ಗೊತ್ತಾಗಲ್ವಾ? ಆಕೆಗೆ ನೋವಿರಲ್ವಾ? ಇವನಿಗೆ ಸಿಕ್ಕಾಪಟ್ಟೆ ನೋವಾಗ್ಬಿಟ್ಟಿದ್ಯಾ? ಸೌಜನ್ಯ ಅತ್ಯಾಚಾರ ಆಗಿ ಈಗ ಇಲ್ಲಿ ಇಲ್ದೇ ಇರುವಂತ ವಿಚಾರ, ಆಕೆ ಒಟ್ಟಿಗೆ ಇಲ್ದೇ ಇರೋದು, ಆಕೆಯ ತಾಯಿಗೆ ಕರುಳ ಬಳ್ಳಿಯನ್ನ ಕಳ್ಕೊಂಡ ತಾಯಿಗಿಂತ ಹೆಚ್ಚು ಈ ವಸಂತ ಗಿಳಿಯಾರ್ಗೆ ನೋವಾಗಿದೆ, ಸಿಕ್ಕಾಪಟ್ಟೆ ನೋವಾಗಿದೆ ಅಲ್ಲ. ಇವಂದೇನೋ ಏನೋ ಧರ್ಮ ಸಂರಕ್ಷಣಾ ಸಮಿತಿಯ ಅಧ್ಯಕ್ಷನಾಗಿ ನಾನು ಮಾತಾಡ್ತಾ ಇದ್ದೀನಿ. ಏ ನೀನ್ ಯಾವನ್ ಬೇಕಾದ್ರೂ ಆಗಿರಯ್ಯ, ನೀನ್ ಯಾವ ತಗಡಾದ್ರೆ ನಮ್ಗೇನು? ಆಕೆ ತಾಯಿ, ಆಕೆಗೆ ನೋವಿರೋದು, ನಿನಗೆಲ್ಲ ನೋವಿರೋದು. ತಾಯಿ ದೇವ್ರಿದ್ದಂಗೆ. ಒಂದು ತಾಯಿಗೆ ಗೌರವ ಕೊಡಕ್ಕೆ ಗೊತ್ತಿಲ್ಲದೆ ಇರೋನು ನೀನ್ ಯಾವ ಧರ್ಮ ಸಂರಕ್ಷ ಸಂರಕ್ಷಣೆಯನ್ನ ಮಾಡಬಲ್ಲೆ ಅನ್ನೋದನ್ನ ನಿನ್ನ ನೀನೇ ಪ್ರಶ್ನೆ ಮಾಡ್ಕೋ. ಅದೇನೋ ಮಿರರ್ ಅಂತ ಹೇಳ್ಬಿಟ್ಟು ಒಂದ್ ಚಾನಲ್ ಅಲ್ಲಿ ನಿನ್ನೆ ಮಾತಾಡಿದ್ದಲ್ಲ,
ಏನು ಕುಸುಮಾವತಿ ಅಮ್ಮ ಇದ್ದಾರಲ್ಲ, ಮಹಾತಾಯಿ, ಸೌಜನ್ಯಳ ಮಹಾತಾಯಿ, ಮೊನ್ನೆ ಒಂದ್ ಕಡೆ ಹೇಳಿದ್ದ ಹೆಂಗ್ಸು, ನಾನ್ ನನಗ್ ಬಂದು ಹೇಳ್ತಾ ಇದ್ದ ಇವತ್ತೊಂದು ಹೂಳ್ಲಿಕ್ಕಿದೆ. ಅವನು ಹೇಳ್ತಾನೆ ನಾನು ಯಾರಿಗೂ ಹೇಳಿಲ್ಲ, ನಾನು ಏಕಾಂಗಿಯಾಗಿ ಮಾಡಿದೆ ಅಂತೇಳಿ. ಇವಳು ಹೇಳ್ತಾಳೆ ನನಗೆ ಹೇಳಿದ್ದಾನೆ, ಹೋಗ್ತಿ ಇವತ್ತೊಂದು ಮಾಡ್ಲಿಕ್ಕಿದೆ, ಇವತ್ತೊಂದು ಹೆಣ ಹೂಳ್ಲಿಕ್ಕಿದೆ, ನಾನು ಹೋಗ್ತಾ ಇದ್ದೀನಿ ಅಂತ ಹೇಳಿದ್ದಾನೆ ಅಂತ ಹೇಳ್ತಾ ಇದ್ದು.
ಹ್ಮ್
ಆಮೇಲೆ ಹೇಳ್ತಾಳೆ ಸೌಜನ್ಯ ದೇಹವನ್ನ ಚಿನ್ನಯ್ಯ ನೋಡಿದಾನೆ ಅಂತೇಳಿ ಚಿನ್ನಯ್ಯನ ವಿರುದ್ಧ ಕಂಪ್ಲೇಂಟ್ ಅನ್ನ ಕೊಡ್ತಾಳೆ.
ಹ್ಮ್ ಹ್ಮ್.
ಯಾರ ಡೈರೆಕ್ಷನ್ ಡೈರೆಕ್ಷನ್?
ತಿಕ್ಲ್ ತಿಕ್ಲಾಗಿ ಆ ರೀತಿಯಾಗಿ ನಮ್ಮ ಹತ್ರ ಮಾತಾಡೋದು ಬೇಡ. ಒಂದು ಚಾನಲ್ ಅಲ್ಲಿ ಕುತ್ಕೊಂಡು ಏನಾದ್ರೂ ಒಂದು ಮೆಸೇಜ್ ಕೊಡ್ತೀಯಾ ಅಂದ್ರೆ ಕರೆಕ್ಟಾಗಿ ಕೊಡು. ಕೊಡಕ್ ಆಗ್ಲಿಲ್ವಾ ಸುಮ್ನೆ ಬಂದ್ ಮಾಡ್ಕೊಂಡು ಹೋಗು. ಪೋಸ್ಟ್ ಹಾಕೋದು, ಡಿಲೀಟ್ ಮಾಡೋದು, ಮೆಸೇಜ್ ಕೊಡ್ತೀನಿ ಅನ್ನೋದು, ಮೆಸೇಜ್ ಡಿಲೀಟ್ ಮಾಡೋದು, ಇದೇ ಆಗೋಯ್ತು ನಿನ್ನ ಹಣೆ ಬರ. ನಾನು ಲೈವ್ ಬರ್ತೀನಿ ಅನ್ನೋದು, ಆಮೇಲೆ ಇನ್ನೇನೋ ಅನ್ನೋದು. ನಿನಗೆ ಮಾಡಕ್ ಕೆಲ್ಸ ಇಲ್ಲ ಅಂತಂದ್ರೆ ಎಲ್ಲಾದ್ರೂ ಹೋಗಿ ಕೆಲ್ಸಕ್ಕೆ ಸೇರ್ಕೊ. ಫಸ್ಟ್ ಆಫ್ ಆಲ್ ನಿಮ್ ಪ್ರಾಬ್ಲಮ್ ಏನ್ ಗೊತ್ತಾ? ಆ ಕಡೆ ಒಂದ್ ಒಳ್ಳೆ ಡಿಗ್ರಿನೂ ಮಾಡ್ಕೊಂಡಿರಲ್ಲ, ಈ ಕಡೆ ಎಲ್ಲೂ ಕೆಲ್ಸ ಮೈ ಬಗ್ಸಿ ಕೆಲ್ಸ ಮಾಡಕ್ಕಾಗಲ್ಲ. ಹಿಂಗೇನೋ ಒಂದು ಅವ್ರಿವ್ರ ಕತೆ ಮಾತಾಡ್ಕೊಂಡು, ಚಾಡಿ ಮಾತಾಡ್ಕೊಂಡು ಮಾಧ್ಯಮವನ್ನ ನಿಮ್ಮ ಒಂದು ದಂಧೆ ಮಾಡ್ಲಿಕ್ಕೆ ಇಟ್ಕೊಂಡಿರ್ತೀರ, ವಸೂಲಿ ದಂಧೆ ಮಾಡ್ಲಿಕ್ಕೆ. ಅದಕ್ಕೆ ಈ ರೀತಿಯಾದ ನ್ಯೂಸ್ಗಳನ್ನ ಮಾತಾಡುವಂಥದ್ದು. ಅವ್ರನ್ನೆಲ್ಲ ನಾರ್ಕೋ ಮಾಡೋ ಬದಲು ಮೊದ್ಲು ನಿನ್ನನ್ ಮಾಡ್ಬೇಕು. ನಿನ್ನ ಹಿಡ್ಕೊಂಡೋಗಿ ಮಾಡಿದ್ರೆ ನೀನ್ ಹೆಂಗೆ ಒಂದು ಪ್ಲೇಸನ್ನ ಒಂದು ಸೂಸೈಡ್ ಪಾಯಿಂಟ್ ಅಂತ ಹೇಳ್ದೆ, ಎರಡನೇದು, ಅದು ಗಂಡಸರದ್ದು ಅಂತ ನೀನೇ ಹೇಳ್ತಾ ಇದ್ಯಾ, ಜೊತೆಗೆ ಈ ಮಾಧ್ಯಮದವರು ಹೇಳ್ತಾ ಇದ್ದಾರೆ. ನಿಮ್ಮನ್ನ ಹಿಡ್ಕೊಂಡು ಹೋಗಿ ಮಾಡಿದ್ರೆ ನಾರ್ಕೋ ಪರೀಕ್ಷೆ ಎಲ್ಲ ಸತ್ಯನೂ ಹೊರಗಡೆ ಬರುತ್ತೆ. ಅದು ಗಂಡೋ ಅಥವಾ ಹೆಣ್ಣೋ ಅನ್ನುವಂಥದ್ದು ತಲೆ ಬುರುಡೆ ನೋಡಿ ಖಂಡಿತ ಯಾವ ದಿವ್ಯ ದೃಷ್ಟಿ ಇರೋನ್ಗುನು ಗೊತ್ತಾಗಲ್ಲಪ್ಪ, ಖಂಡಿತ ಗೊತ್ತಾಗಲ್ಲ. ತಲೆ ಬುರುಡೆ ತಂದಿಟ್ರೆ ಅದು ಗಂಡೋ ಹೆಣ್ಣೋ ಅಂತ ಹೇಳ್ಬಿಟ್ಟು ದಿವ್ಯ ದೃಷ್ಟಿ ಇರೋನ್ಗೂ ಗೊತ್ತಾಗಲ್ಲ. ಅದು ಪರೀಕ್ಷೆ ಮಾಡಿದ್ರೆ ಗೊತ್ತಾಗೋದು. ಅದು ಮಂಗಳಮುಖಿದ್ ಕೂಡ ಆಗಿರ್ಬೋದು. ನಿಮ್ಗೇನ್ ಗೊತ್ತಾ ತೊಡೆ ನಡ್ಗೋದು? ಅದು ಗಂಡೋ ಅಥವಾ ನಪುಂಸಕನೋ ಆದ್ರೆ ನಿಮ್ಗೆ ತೊಡೆ ನಡ್ಗಲ್ಲ, ಅದು ಹೆಣ್ಣಾದ್ರೆ ನಿಮಗ್ ತೊಡೆ ನಡ್ಗುತ್ತೆ. ಎಲ್ಲಿ ಏನ್ ಬಯಲಾಗ್ಬಿಡುತ್ತೋ, ನಾವು ಮುಚ್ಚಾಕ್ಬೇಕು ಅನ್ನೋ ಸತ್ಯ ಎಲ್ಲಿ ಹೊರಗಡೆ ಬಂದ್ಬಿಡತ್ತೋ ಅನ್ನೋ ಭಯ. ಬೇರೆಯವ್ರಿಗೆ ಯಾವಾಗ್ಲೂ ಹೇಳ್ತಾ ಇರ್ತೀರಾ, ನಿಮ್ ಹತ್ರ ಏನಾದ್ರೂ ಸಾಕ್ಷಿ ಇದ್ರೆ ತಗೊಂಡೋಗ್ ಕೊಡಿ ಕೋರ್ಟಿಗೆ, ತಗೊಂಡೋಗ್ ಕೊಡಿ ಕೋರ್ಟಿಗೆ ಅಂತ. ಯಾಕೆ ಇದೆಲ್ಲ ಸುಳ್ಳು ಸುಳ್ಳು ಅಂತ ಕುತ್ಕೊಂಡು ನೀನ್ ಯಾಕೆ ಮೀಡಿಯಾದಲ್ಲಿ ಹೇಳ್ತೀಯಾ? ನೀನು ಹೋಗ್ ಕೋರ್ಟಿಗೆ ಕೊಡು, ನಿನ್ನ ಹತ್ರ ಏನೋ ಸಾಕ್ಷಿ ಇದ್ರೆ. ಸಂತೋಷ್ ರಾವೇ ಮಾಡಿರೋದು, ಅವನನ್ನ ಕೋರ್ಟ್ ಅನ್ಯಾಯವಾಗಿ ಬಿಟ್ಬಿಟ್ಟಿದೀರಾ, ಅವನ್ನ ಗಲ್ಗಾಕ್ಬಿಡಿ ಅಂತ ಹೇಳಿ ನೀನ್ ತಗೊಂಡೋಗ್ ಕೊಡು ಪ್ರೂಫು ನಿನ್ನ ಹತ್ರ ಇದ್ರೆ. ಬೇರೆಯವ್ರಿಗೆ ಏನಕ್ಕೆ ನೀನು ಅಡ್ವೈಸ್ ಮಾಡ್ತೀಯಾ? ನಿನ್ನ ಅಡ್ವೈಸ್ನ ನೀನೇ ತಕೋ ವಸಂತ ಗಿಳಿಯಾರ್, ನೀನೇ ತಗೋ. ಆರ್ ಕನ್ನಡದವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಈ ತರ ಸ್ಟೋರೀಸ್ನ ಮಾಡೋದನ್ನ ಖಂಡಿತವಾಗೂ ನಿಲ್ಲಿಸ್ಲೇಬೇಕಾಗತ್ತೆ. ಅದ್ರಲ್ಲೂ ತಾವೊಬ್ರು ಹೆಣ್ಮಗಳಾಗಿ ಒಂದು ತಾಯಿಗೆ ಅವಳು ಇವಳು ಅಂತ ಮಾತಾಡ್ತಾ ಇದ್ರೆ ಎಮೋಷನ್ಸ್ ಅನ್ಬಿಟ್ಟು ಅದನ್ನ ವಾಪಸ್ ಹಾಕು ಟ್ರೋಲ್ ಮಾಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಅಡ್ವೈಸ್ ಮಾಡೋದಲ್ಲ. ನಾರ್ಕೋ ಅನಲಿಸ್ಟ್ ಮಾಡಿ ಅಂತಾನೆ ಬೇಕಾದ್ರೆ ಅಪ್ಲಿಕೇಶನ್ ಹಾಕೊಳ್ಳಿ ನೀವು. ಕಾನೂನಲ್ಲಿ ಅವಕಾಶ ಇದ್ರೆ ನೀವು ಹೋಗಿ ಕೋರ್ಟ್ನ ಅಪ್ರೋಚ್ ಆಗಿ, ಕೋರ್ಟ್ನ ಅಪ್ರೋಚ್ ಆಗಿ ನಮ್ಗೆ ಅನ್ಯಾಯ ಆಗೋಗ್ಬಿಡ್ತಾ ಇದೆ ಏನೋ ದೊಡ್ಡದಾಗಿ. ಯಾಕಂದ್ರೆ ಸೌಜನ್ಯಾಗ್ ನ್ಯಾಯ ಸಿಕ್ಬಿಟ್ರೆ, ಒಂದ್ ವೇಳೆ ಎಲ್ಲಾದ್ರೂ ಸೌಜನ್ಯಾಗ್ ನ್ಯಾಯ ಸಿಕ್ಬಿಟ್ರೆ, ಯಾರ ಅಪರಾಧಿಗಳು ಅಂತ ಹೇಳಿ ಗೊತ್ತಾಗ್ಬಿಟ್ರೆ, ಅವ್ರನ್ನೇನಾದ್ರೂ ಕೋರ್ಟ್ ಶಿಕ್ಷಿಸ್ಬಿಟ್ರೆ ವಸಂತ ಗಿಳಿಯಾರ್ಗೆ ತುಂಬಲಾರದ ನಷ್ಟ ಆಗೋಗ್ಬಿಡತ್ತೆ. ಅದಕ್ಕೆ ಅಷ್ಟು ಸಂಕಟ. ಆರ್ ಕನ್ನಡ ಮೇಡಮ್ ಅವರೇ, ನಿಮ್ಗೇನ್ ನಷ್ಟ? ಸ್ಮಿತಾನಾ ನಿಮ್ ಹೆಸರು, ನಿಮಗೇನ್ ನಷ್ಟ? ನೀವ್ಯಾಕೆ ಅಷ್ಟ್ ಸಂಕಟ ಪಡ್ತಾ ಇದ್ದೀರಾ? ಅವರ ವಸಂತ್ ಗಿಳಿಯಾರ ಹತ್ರ ಸಾಕ್ಷಿ ಇದ್ರೆ ತಗೊಂಡೋಗ್ ಕೊಡಕ್ ಕೇಳಿ. ನಾರ್ಕೋ ಅನಾಲಿಸ್ಟ್ ಮಾಡೋ ಅಂತ ತಪ್ಪೇನಾದ್ರೂ ಸೌಜನ್ಯ ಅವ್ರ ತಾಯಿ ಮಾಡಿದ್ರೆ ಅವ್ರನ್ನ ಮಾಡ್ಲಿ, ಇಲ್ಲ ಅಂದ್ರೆ ಈತನೇ ಹೋಗ್ಬಿಟ್ಟು ನಾರ್ಕೋ ಅನಾಲಿಸ್ಟ್ಗೆ ಒಳಪಡ್ಲಿ, ಈತನನ್ನೇ ಪರೀಕ್ಷೆ ಮಾಡ್ಲಿ. ಯಾವಾಗ್ಲೂ ಒಂದು ತಾಯಿ ಬಗ್ಗೆ ಒಂದು ಚಾನೆಲ್ ಅಲ್ಲಿ ಕುತ್ಕೊಂಡು ಮಾತಾಡುವಾಗ ನಿನ್ ಮನ್ಸಲ್ಲಿ ಎಷ್ಟೇ ಕೊಳಕಿದ್ರೂನು ವಸಂತ ಗಿಳಿಯಾರ್ ಮರ್ಯಾದೆ ಕೊಡೋದನ್ನ ಕಲ್ತ್ಕೊ. ತಾಯಿ ತಾಯಿನೇ, ನಿಂತರ ನಾಯಿ ಅಲ್ಲ. ಅರ್ಥ ಆಯ್ತಾ? ಎನಿವೇಸ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thank you for watching my video. Thank you friends.